ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಒಂದು ಸಂದೇಶವನ್ನು, ಬ್ಲೆಸ್ಸಿಂಗನ್ನು, ಹಾಗೆ ಕೆಲವು ಸೂಚನೆಗಳನ್ನು ನೀಡ್ತಾ ಇದ್ದಾರೆ. ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಯಾವೆಲ್ಲ ಒಂದು ಆಲೋಚನೆಗಳೊಂದಿಗೆ ಆವೃತವಾಗಿದ್ದೀರಾ ಅಂದರೆ ನಿಮ್ಮನ್ನು ಯಾವೆಲ್ಲ ಒಂದು ಸಮಸ್ಯೆಗಳು ಕಾಡ್ತಾ ಇದ್ದಾವೆ, ಅದರಿಂದ ಹೊರಗೆ ಬರೋಕ್ಕೆ ಯಾವೆಲ್ಲ ಎಷ್ಟೆಲ್ಲ ರೀತಿಯಲ್ಲಿ ಒಂದು ಪ್ರಯತ್ನವನ್ನು ಪಡ್ತಾ ಇದ್ದಾರೆ, ಅದಕ್ಕೆ ಗುರುವಾಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳಾಗಿರ್ಬೋದು, ಈ ಸಮಯದಲ್ಲಿ ನಿಮಗೆ ಯಾವೆಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ಈ ಸಮಯದಲ್ಲಿ ನಿಮಗೆ ಯಾವ ರೀತಿ ಸ್ಪಂದಿಸ್ತಾ ಇದ್ದಾವೆ, ಒಟ್ಟಾರೆಯಾಗಿ ನಿಮ್ಮ ಸುತ್ತಮುತ್ತ ಯಾವ ಎನರ್ಜಿ ಇದೆ ಅದು ನಿಮಗೆ ಯಾವೆಲ್ಲ ರೀತಿಯಲ್ಲಿ ಸ್ಪಂದಿಸ್ತಾ ಇದೆ, ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಯಾವ ಒಂದು ಮಾರ್ಗದರ್ಶನದೊಂದಿಗೆ ನಿಮ್ಮ ಜೀವನದಲ್ಲಿ ಕೆಲವು ಸೂಚನೆಗಳ ಮೇರೆಗೆ ನೀವು ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಿ, ಆ ನಿರ್ಧಾರಗಳು ನಿಮ್ಮನ್ನು ಎಲ್ಲಿಗೆ ತಗೊಂಡೋಗಿ ತಲುಪಿಸ್ತವೆ, ಹಾಗೆ ನೀವು ಈ ಸಮಯದಲ್ಲಿ ಮಾಡ್ತಾ ಇರುವ ಯೋಜನೆಗಳಾಗಿರ್ಬೋದು, ತೆಗೆದುಕೊಳ್ತಾ ಇರುವ ನಿರ್ಧಾರಗಳಾಗಿರ್ಬೋದು ಸರಿಯಾಗಿದ್ದಾವ, ಸರಿಯಾದ ದಿಕ್ಕಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾವ, ಹಾಗೆ ನೀವು ಅಂದ್ಕೊಂಡಿದ್ದನ್ನು ನೆರವೇರಿಸಿಕೊಡಲಿಕ್ಕೆ ಅವು ಸಹಾಯ ಮಾಡ್ತಾ ಇದ್ದಾವ, ಇವೆಲ್ಲದರ ಮಾಹಿತಿ ಇವತ್ತಿನ ಸಾಯಿ ಈ ಟ್ಯಾರೋ ಸಂದೇಶದ ಮೂಲಕ ನಿಮಗೆ ಸಿಗುತ್ತೆ. ಅಂದರೆ ಬಾಬಾರವರು ನಿಮಗೆ ಸಂಪರ್ಕಕ್ಕೆ ಬಂದು ಈ ರೀತಿಯ ಅನೇಕ ರೀತಿಯ ಸೂಚನೆಗಳನ್ನು ನೀಡೋದ್ರ ಜೊತೆಗೆ ನೀವು ಅವರ ಶರಣದಲ್ಲಿ ದೃಢವಾದ ನಂಬಿಕೆ ಇಂದ ಶರಣಾಗಿದ್ದೀರಾ ಅಂದರೆ ಅವರು ನಿಮ್ಮ ಸಂಪರ್ಕದಲ್ಲಿ ಯಾವ ರೀತಿ ಎಲ್ಲ ಇರ್ತಾರೆ ಅನ್ನೋ ರೀತಿಲಿ ನಿಮಗೆ ಕೆಲವು ಸೂಚನೆಗಳನ್ನು ಕೊಡೋದ್ರ ಮೂಲಕ ನಿಮ್ಮ ಜೀವನಕ್ಕೆ ಒಂದು ಯೋಜನೆಯನ್ನು ಹಾಕೊಡ್ತಾರೆ. ಅಂದರೆ ನಿಮ್ಮ ಮುಂದಿನ ಜೀವನ ಆಗಿರ್ಬೋದು, ಹಾಗೆ ಭವಿಷ್ಯದ ಬಗ್ಗೆ ನೀವು ಯಾವೆಲ್ಲ ಒಂದು ಒಳ್ಳೆಯ ಕನಸನ್ನು ಕಾಣ್ತಾ ಇದ್ದೀರಲ್ಲ ಅದರ ಒಂದು ಭಾಗವಾಗಿಸ್ತಾರೆ. ಅಂದರೆ ನಿಮ್ಮನ್ನು ಅವರ ಯೋಜನೆಯ ಭಾಗವಾಗಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ವೈಯಕ್ತಿಕ ರೀಡಿಂಗ್ ನಾನು ಮಾಡೋದಿಲ್ಲ. ಹಾಗೆ ನೀವು ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಬಾಬಾರವರು ಈ ರೀಡಿಂಗ್ ಮೂಲಕ ನಿಮ್ಮನ್ನು ಸಂಪರ್ಕಿಸ್ತಾರೆ. ಅಂದರೆ ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮ ಆಗು ಹೋಗುಗಳ ಮೂಲಕ ನಿಮ್ಮ ಜೊತೆ ಒಂದು ಪ್ರಯಾಣವನ್ನು ಮುಂದುವರಿಸ್ತಾರೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಯಾವೆಲ್ಲ ಒಂದು ಒಳ್ಳೆಯದನ್ನು ಆಗಬೇಕು ಅಂತೇಳಿ ಬಯಸ್ತಾ ಇದ್ದೀರೋ ಖಂಡಿತ ಅದು ನಡೆಯುತ್ತಾ ಅನ್ನೋದಕ್ಕೆ ಮೊದಲನೇದಾಗಿ ಬಾಬಾ ಇಲ್ಲಿ ಸಂದೇಶ ಕೊಡ್ತಿದ್ರೆ ಖಂಡಿತವಾಗಿಯೂ ಆಗತ್ತೆ. ಅಂದರೆ ನೀವು ನನ್ನ ಶರಣದಲ್ಲಿದ್ದೀರಾ ಅಂದರೆ ಮಗು, ಖಂಡಿತವಾಗಿಯೂ ನಾನು ನಿನ್ನನ್ನು ಸಲಹುತ್ತಾ ಇದ್ದೀನಿ. ಅಂದರೆ ನೀವು ಬಾಬಾರವರಲ್ಲಿ ಯಾವ ರೀತಿಯ ಒಂದು ವಿಶ್ವಾಸವನ್ನು ಇಟ್ಟು ಈ ಸಮಯದಲ್ಲಿ ಮುಂದುವರಿತಾ ಇದ್ದೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಆಧ್ಯಾತ್ಮಿಕ ಗ್ರೋತ್ ಆಗ್ತಾ ಇದೆ. ಅಂದರೆ ಒಂದು ದೈವ ಕಳೆ ನಿಮ್ಮ ಜೀವನದಲ್ಲಿ ತುಂಬ್ತಾ ಇದೆ. ಅಂದರೆ ದೈವದ ಸಮಯ ಶುರುವಾಗಿದೆ, ಅಂದರೆ ಒಳ್ಳೆಯ ಸಮಯ. ಅಂದರೆ ನಿಮ್ಮನ್ನು ಅವರು ತಮ್ಮ ಯೋಜನೆಯ ಭಾಗವಾಗಿಸಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಅದು ನಡೆಯುತ್ತೆ. ಸ್ವಲ್ಪ ಶ್ರದ್ಧಾ ಸಬೂರಿ ಇರಬೇಕು, ಸಂಯಮ ಕಳ್ಕೊಳ್ಬೇಡಿ. ಯಾಕಂದರೆ ಜೀವನದಲ್ಲಿ ಏರಿಳಿತಗಳು ಆಗ್ತಾನೆ ಇರ್ತವೆ. ಆ ಏರಿಳಿತಗಳು ನಿಮಗೆ ಕೆಲವು ಪಾಠಗಳನ್ನು ಕಲಿಸಿದರೆ ಕೆಲವು ಬದಲಾವಣೆಯನ್ನು ತರೋದ್ರ ಮೂಲಕ ನಿಮ್ಮನ್ನು ಒಂದು ಹೊಸ ಜಗತ್ತಿಗೆ ಕರ್ಕೊಂಡು ಹೋಗ್ತವೆ. ಅಂದರೆ ಈ ಕ್ಷಣದಲ್ಲಿ ನೀವು ಹೀಗೆ ಇರ್ತೀವಿ, ಹೀಗೆ ಮಾಡ್ತೀವಿ, ಹೀಗೆ ನಮ್ಮ ಜೀವನ ಇರುತ್ತೆ ಅಂತೇಳಿ ಅಂದ್ಕೊಂಡಿರ್ತೀರ. ಆದರೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಿಮ್ಮ ಒಂದು ಪಯಣ ಶುರುವಾದ ತಕ್ಷಣ, ಅಂದರೆ ಆ ಗುರುವಿನ ಸಂಪರ್ಕಕ್ಕೆ ನೀವು ಹೋದ ತಕ್ಷಣ ನಿಮ್ಮ ಜೀವನ ವಿಭಿನ್ನ ಒಂದು ಜಗತ್ತಿಗೆ ಕಾಲಿಡುತ್ತಾ ಇದೆ ಅಂತಲೇ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಅಂದರೆ ಹಿಂದೆ ನೀವು ಇದ್ದ ಹಾಗಿಲ್ಲ, ಈಗೊಂದು ಒಳ್ಳೆಯ ಪರಿವರ್ತನೆಯೊಂದಿಗೆ ಒಂದು ಒಳ್ಳೆಯ ಉದ್ದೇಶದೊಂದಿಗೆ ಮುಂದೆ ಸಾಗ್ತಾ ಇದ್ದೀರಾ. ಅಂದರೆ ನಿಮ್ಮದು ಒಂದು ವಿಭಿನ್ನವಾದ ಪ್ರಯಾಣ ಶುರುವಾಗಿದೆ ಒಂದು ಹೊಸ ಜಗತ್ತಿನಲ್ಲಿ. ಆ ಹೊಸ ಜಗತ್ತು ನೀವು ಬಯಸಿದ್ದನ್ನು ನಿಮಗೆ ತಂದು ಕೊಡುತ್ತೆ ಅನ್ನೋ ರೀತಿಲಿ ನಿಮಗೆ ಈ ಸಮಯದಲ್ಲಿ ಭಾಸವಾಗ್ತಾ ಇದೆ. ಅಂದರೆ ಒಂದು ಎಲ್ಲೋ ಒಂದು ರೀತಿಲಿ ವಿಶ್ವಾಸ ಮೂಡಿದೆ. ಅಂದರೆ ನೀವು ಅಂದ್ಕೊಂಡಿರೋ ಎಲ್ಲ ರೀತಿಯ ಒಂದು ಕೆಲಸ ಕಾರ್ಯಗಳಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಭರವಸೆ ಮೂಡ್ತಾ ಇದೆ. ಅಂದರೆ ನೀವು ಬಾಬಾರವರ ಆರಾಧನೆ ಮಾಡ್ತಾ ಇದ್ದೀರಿ, ನಾಮಜಪ ಮಾಡ್ತಾ ಇದ್ದೀರಿ, ವ್ರತ ಮಾಡ್ತಾ ಇದ್ದೀರಿ, ಪೂಜೆ ಮಾಡ್ತಾ ಇದ್ದೀರಿ. ಅಂದರೆ ಈಗ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯ ಬೆಳವಣಿಗೆ ಉಂಟಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ನಿಮಗೆ ಫೀಲ್ ಆಗ್ತಾ ಇದೆ. ಅಂದರೆ ನಿಮ್ಮ ಮನೆಯವರ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿತ್ತು, ಅದಕ್ಕೋಸ್ಕರ ಒಂದು ಸಂಕಲ್ಪ ಮಾಡಿ ಪೂಜೆ ಮಾಡಿದ್ರಿ, ಅದು ಸುಧಾರಣೆ ಕಂಡಿದೆ. ಹಾಗೆ ಹೀಗೆ ಮಕ್ಕಳ ವಿಚಾರದಲ್ಲಿ ಒಂದು ಪರಿವರ್ತನೆ ಬೇಕು ಅಂತೇಳಿ ಬಾಬಾರವರಲ್ಲಿ ಒಂದು ಸಂಕಲ್ಪ ಮಾಡಿ ಅವರ ಶರಣದಲ್ಲಿ ಆ ವಿಚಾರವನ್ನು ಶರಣಾಗಿಸಿದ್ರಿ, ಖಂಡಿತ ಮಕ್ಕಳಲ್ಲಿ ಸುಧಾರಣೆಯನ್ನು ಕಂಡಿದ್ದೀರಾ, ಪರಿವರ್ತನೆ ಆಗ್ತಾ ಇರೋದನ್ನು ಕಂಡಿದ್ದೀರಾ. ಇದರಿಂದ ನಿಮ್ಮ ಮನಸ್ಸಿಗೆ ಸಂತೋಷ ಆಗ್ತಾ ಇದೆ. ಇದೇ ರೀತಿ ನಿಮ್ಮ ಕುಟುಂಬದಲ್ಲೂ ಕೂಡ ಅನೇಕ ರೀತಿಯ ಅವಘಡಗಳು ನಡೀತಾ ಇದ್ವು, ಅದೆಲ್ಲದರ ಪರಿಹಾರ ನೀವೇ ಅನ್ನೋ ಹಾಗೆ ಗುರುವಿನಲ್ಲಿ ಶರಣಾಗಿದ್ರಿ. ಅದಕ್ಕೆ ಈಗ ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತಮವಾದ ಒಂದು ಫಲಿತಾಂಶ ಸಿಗ್ತಾ ಇದೆ. ನಿಮ್ಮ ಬಗ್ಗೆ ನಿಮಗೆ ಒಂದು ವಿಶ್ವಾಸ ಮೂಡಿದೆ. ಹಾಗೆ ಎಲ್ಲ ರೀತಿಯ ಪರಿಸ್ಥಿತಿಗಳು ಸುಧಾರಣೆ ಕಾಣ್ತಾ ಇದ್ದಾವೆ ಅನ್ನೋ ರೀತಿಲಿ ನಿಮ್ಮಲ್ಲೇ ಒಂದು ದೃಢವಾದ ವಿಶ್ವಾಸವನ್ನು ಮೂಡಿಸ್ಕೊಂಡು ಎಲ್ಲ ವಿಚಾರಗಳನ್ನು ಗುರುವಿನ ಶರಣದಲ್ಲಿ ಶರಣಾಗಿಸಿ, ನೀವೇ ನನಗೆ ದಿಕ್ಕು, ನೀವೇ ನನಗೆ ದಾರಿ ತೋರಿಸ್ಬೇಕು, ನಿಮ್ಮ ಶರಣದಲ್ಲಿದ್ದೀನಿ, ನೀವೇ ನನಗೆ ಮುಂದೆ ಎಲ್ಲದರ ಒಂದು ದಾರಿಯನ್ನು ತೋರಿಸ್ತಾ ಹಾಗೆ ನನ್ನ ಜೊತೆ ಸಾಗಬೇಕು, ನನ್ನ ನೆರಳಿನಂತೆ ನನ್ನನ್ನು ರಕ್ಷಣೆ ಮಾಡಬೇಕು, ಮಾರ್ಗದರ್ಶನ ಮಾಡಬೇಕು. ಯಾಕಂದರೆ ನನಗೆ ಏನೂ ಗೊತ್ತಾಗ್ತಾ ಇಲ್ಲ, ಮುಂದೆ ಏನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ನನಗೆ ಅರಿವಿಲ್ಲ, ಆದರೆ ನಿಮಗೆಲ್ಲ ತಿಳಿದಿದೆ ಬಾಬಾ, ಹಾಗಾಗಿ ನಿಮ್ಮ ಶರಣದಲ್ಲಿ ಬಂದಿದ್ದೀನಿ, ನನ್ನನ್ನು ನೀವೇ ಕಾಪಾಡಬೇಕು ಅನ್ನೋ ರೀತಿಲಿ ಈ ಸಮಯದಲ್ಲಿ ನೀವು ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಸೆರೆಂಡರ್ ಆಗಿದ್ದೀರಿ. ಈ ಸೆರೆಂಡರ್ ಭಾವಕ್ಕೆ ಗುರುವು ಪ್ರಸನ್ನರಾಗಿದ್ದಾರೆ. ಹಾಗೆ ನೀವು ಯಾವೆಲ್ಲ ಒಂದು ದೇವತೆಗಳನ್ನು ಪೂಜೆ ಮಾಡಿದ್ರಲ್ಲ, ಆ ಎಲ್ಲ ದೇವತೆಗಳ ಆಶೀರ್ವಾದ ನಿಮಗೆ ಸಿಗುವಂತೆ ಮಾಡ್ತಾ ಇದ್ದಾರೆ. ಅಂದರೆ ಆ ದೇವತೆಗಳ ಆಶೀರ್ವಾದ ಸಿಗಬೇಕು ಅಂದರೆ ಅದರಲ್ಲೂ ಕೂಡ ಕೆಲವು ಅಡ್ಡಿ ಆತಂಕಗಳಿದ್ವು, ಕೆಲವು ಕೆಟ್ಟ ದೃಷ್ಟಿಗಳು ಕೂಡ ಪ್ರಭಾವ ಬೀರಿದ್ವು. ಅವೆಲ್ಲವನ್ನ ನಿವಾರಣೆ ಮಾಡಿ ಗುರುವು ಸರಿಯಾದ ದಿಕ್ಕಿನಲ್ಲಿ ಆಶೀರ್ವಾದ ಬಂದು ನಿಮ್ಮನ್ನು ಸೇರುವಂತೆ ಇಲ್ಲಿ ಎಲ್ಲ ರೀತಿಯ ಒಂದು ಸಿದ್ಧತೆ ಮಾಡಿದರು. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ಈಗ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವರು ದೂರ ಆಗ್ತಾ ಇದ್ದಾರೆ, ನೀವೇ ಕೆಲವು ವಿಚಾರಗಳಲ್ಲಿ ಒಂದು ಪರಿವರ್ತನೆಗೊಂಡು ಆ ವಿಚಾರಗಳನ್ನು ನಿಮ್ಮಿಂದ ದೂರ ಇಡ್ತಿದ್ದೀರಾ. ಅಂದರೆ ಕಟ್, ಕ್ಲಿಯರ್ ಆ್ಯಂಡ್ ಕ್ಲೈನ್ಸಿಂಗ್ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ಕೆಲವು ವಿಚಾರಗಳಲ್ಲಿ ನೀವೇ ಕ್ಲೈನ್ಸ್ ಆಗ್ತಾ ಇದ್ದೀರಾ. ಅಂದರೆ ನಾನು ತಪ್ಪು ನಿರ್ಧಾರವನ್ನು ತಗೊಂಡಿದ್ದೆ, ಅದರಿಂದ ಹೊರಗೆ ಬರಬೇಕು, ಹಾಗೆ ನಾನು ತಪ್ಪಾದ ಆಲೋಚನೆಗಳನ್ನು ಮಾಡ್ತಾ ಇದ್ದೆ, ಅದರಿಂದ ನಾನು ಹೊರಗೆ ಬರಬೇಕು. ಒಟ್ಟಾರೆಯಾಗಿ ನಿಮ್ಮನ್ನು ತುಂಬಾ ಚೆನ್ನಾಗಿ ನೀವು ಒಂದು ಕ್ಲೈನ್ಸಿಂಗ್ ಮಾಡ್ಕೊಳ್ತಾ ಇದ್ದೀರಾ. ಇದರಿಂದ ಏನಾಗಿದೆ ಅಂದರೆ ನಿಮ್ಮ ಜೀವನದ ಮೇಲೆ ಇದು ಪರಿಣಾಮ ಬೀರ್ತಾ ಇದೆ. ಹಾಗೆ ನಿಮ್ಮ ವ್ಯಕ್ತಿತ್ವದ ಮೇಲೆ ಪರ್ಸನಲ್ ಆಗಿ ಅಂದರೆ ವೈಯಕ್ತಿಕ ವ್ಯಕ್ತಿತ್ವದ ಮೇಲೂ ಕೂಡ ಪರಿಣಾಮ ಬೀರ್ತಿದೆ. ಇದರಿಂದ ನೀವು ಏನು ಅಂದ್ಕೊಂಡಿದ್ರಲ್ಲ ಕೆಲವು ಸಂಬಂಧಗಳಲ್ಲಿ ಸುಧಾರಣೆ ಬೇಕು ಅಂತೇಳಿ ಅದು ಸಿಗ್ತಾ ಇದೆ. ಹಾಗೆ ಈಗ ನೀವು ನಿಮ್ಮ ಕುಟುಂಬಕ್ಕೋಸ್ಕರ ಒಂದು ಇನ್ನೂ ಬಲವಾದ ಸಮರ್ಪಣಾ ಭಾವದೊಂದಿಗೆ ನೀವು ನಿಮ್ಮ ಸಮಯವನ್ನು ಕೊಡ್ತಾ ಇದ್ದೀರಾ. ಅಂದರೆ ಮಕ್ಕಳ ಜೊತೆಗಿರೋದಾಗಿರ್ಬೋದು, ಹೆಂಡತಿ ಮಕ್ಕಳ ಜೊತೆ ಅಂದರೆ ಬೇಗನೆ ಒಂದು ಕುಟುಂಬಕ್ಕೆ ಬಂದು ಸೇರ್ಕೊಳ್ಳೋದಾಗಿರ್ಬೋದು, ಎಲ್ಲೂ ಸಮಯ ಕಾಲ ಹ ವ್ಯರ್ಥ ಮಾಡದೆ ನೀವು ನಿಮ್ಮ ಕುಟುಂಬಕ್ಕೆ ಸ್ವಲ್ಪ ಸಮಯವನ್ನು ಕೊಡ್ತಾ ಇದ್ದೀರಾ, ಹೆಚ್ಚಾಗಿ ಕೊಡ್ತಾ ಇದ್ದೀರಾ. ಒಂದು ಪ್ರೀತಿ ವಿಶ್ವಾಸವನ್ನು ತೋರಿಸೋದ್ರ ಜೊತೆಗೆ, ಒಳ್ಳೆಯ ಮಾತುಗಳನ್ನು ಆಡೋದ್ರ ಜೊತೆಗೆ ಒಟ್ಟಾರೆಯಾಗಿ ನಿಮ್ಮನ್ನು ಒಂದು ಒಳ್ಳೆಯ ರೀತಿಯಲ್ಲಿ ತಿದ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಗುರುವಿನಲ್ಲಿ ಯಾವ ರೀತಿ ಒಂದು ಸರೆಂಡರ್ ಭಾವದಿಂದ ಶರಣಾಗಿದ್ದೀರಾ ಅಂದರೆ, ಒಂದು ಮುಗ್ಧತೆಯಿಂದ, ಅಂದರೆ ಒಂದು ತಾಯಿಯನ್ನು ಎಷ್ಟು ಒಂದು ಸಣ್ಣ ಮಗು ನಂಬುತ್ತಲ್ಲ ಅದೇ ರೀತಿ ಪೂರ್ಣ ಮನಸ್ಸಿನಿಂದ ಗುರುವನ್ನು ನಂಬಿ ಶರಣಾಗಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾವ ವಿಚಾರದಲ್ಲಿ ಒಂದು ಬದಲಾವಣೆ ಬೇಕು ಅಂತೇಳಿ ಅಂದ್ಕೊಂಡಿದ್ದೀರೋ ಹಾಗೆ ಯಾವೆಲ್ಲ ಹೊಸ ವಿಚಾರಗಳು ನಿಮ್ಮ ಜೀವನದಲ್ಲಿ ಜರುಗಬೇಕು, ಅಂದರೆ ಆಕರ್ಷಣೆ ಆಗಬೇಕು, ನೀವು ಅಂದ್ಕೊಂಡಿದ್ದು ನಡಿಬೇಕು, ಅದು ಪ್ರೇಮದ ವಿಚಾರದಲ್ಲಿ ಆಗಿರ್ಬೋದು, ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ ಕಾಣುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಒಟ್ಟು ಹದಗೆಟ್ಟ ಸಂಬಂಧಗಳು ಕೂಡ ಸರಿಯಾದ ರೀತಿಯಲ್ಲಿ ಒಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ತವೆ ಅನ್ನೋದು ಕೂಡ ಇಲ್ಲಿ ಕಾಣ್ತಾ ಇದೆ. ಒಟ್ಟಾರೆಯಾಗಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಮುಗ್ಧ ಮನಸ್ಸಿನಿಂದ ನಿಮ್ಮ ವಿಚಾರಗಳನ್ನು ಮನಸ್ಸು ಬಿಚ್ಚಿ ಆ ಗುರುವಿನಲ್ಲಿ ಸಮರ್ಪಣಾ ಭಾವದಿಂದ ಶರಣರಾಗಿಸಿದಿರೋ, ಅಂದರೆ ಶರಣಾಗಿಸಿದಿರೋ ಆ ಎಲ್ಲ ವಿಚಾರಗಳಲ್ಲಿ ಆದಷ್ಟು ಬೇಗನೆ ಪರಿವರ್ತನೆ ಸಿಗತ್ತೆ. ಹಾಗೆ ಕೆಲವರು ನಿಮ್ಮಿಂದ ದೂರ ಕೂಡ ಆಗ್ತಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮಗೆ ಯಾರೆಲ್ಲ ತೊಂದರೆ ಕೊಡ್ತಾ ಇದ್ದಾರೋ ಒಟ್ಟಾರೆಯಾಗಿ ಅಂಥವರನ್ನು ಬಾಬಾ ಈ ಸಮಯದಲ್ಲಿ ನಿಮ್ಮಿಂದ ದೂರ ಮಾಡ್ತಾ ಇದ್ದಾರೆ. ಅದು ಹೇಗೆ ಏನು ಎತ್ತ ಅಂತೇಳಿ ಅದು ಅವರೇ ನಿರ್ಧಾರ ಮಾಡ್ತಾರೆ. ಯಾಕಂದರೆ ಅದು ಅವರ ಯೋಜನೆಯಾಗಿದೆ. ಅದರ ಪ್ರಕಾರ ನಿಮ್ಮ ಜೀವನವನ್ನು ಒಂದು ಶುದ್ಧೀಕರಣಗೊಳಿಸ್ತಾರೆ, ಅಂದರೆ ಕ್ಲೈನ್ಸಿಂಗ್ ಮಾಡ್ತಾರೆ. ನಿಮ್ಮ ಸುತ್ತ ಏನಿರಬೇಕು ಏನಿರಬಾರ್ದು, ಯಾವುದು ನಿಮ್ಮ ಜೀವನಕ್ಕೆ ಹಾನಿಕರ ಎಲ್ಲದನ್ನು ಒಂದು ಯೋಜನೆ ಮಾಡಿ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ತುಂಬಿಸ್ತಾ ಇದ್ದಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ಕೆಲವು ಜನರು ಅನಗತ್ಯವಾಗಿ ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದ್ದಾರೆ. ಅವರು ತನ್ನಿಂದ ತಾನೇ ದೂರ ಆಗ್ತಾರೆ. ಯಾಕಂದರೆ ಗುರುವಿನ ನೇರ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ, ಅದು ಕೂಡ ಒಂದು ರಕ್ಷಣೆಯೊಂದಿಗೆ ಬಿದ್ದಿದೆ, ಅಂದರೆ ಒಂದು ಮಾರ್ಗದರ್ಶನ ಮಾಡುವ ರೀತಿಯಲ್ಲಿ ಬಿದ್ದಿದ್ದರಿಂದ ಇಲ್ಲಿ ಯಾವ ರೀತಿ ಅಂದರೆ ಆಗ್ತಾ ಇದೆ ಅಂದರೆ, ನಿಮ್ಮ ಜೀವನದ ಮೇಲೆ ಯಾರು ಒಂದು ಕೆಟ್ಟ ದೃಷ್ಟಿ ಹಾಯಿಸಿದಾರೋ ಇಲ್ಲ ಕೆಟ್ಟದನ್ನು ಮಾಡಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸಿದಾರಲ್ಲ ಅವರಿಗೆ ಅದು ತಿರುಗುಬಾಣವಾಗತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮಿಂದ ಕೆಲವರು ದೂರ ಆಗ್ತಾರೆ. ಅದು ಹೇಗೆ ಏನು ಎತ್ತ ಅಂತೇಳಿ ಗುರುವು ತಮ್ಮ ಯೋಜನೆಯೊಂದಿಗೆ ಅದನ್ನು ನಿರ್ಧಾರ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವರಿಂದ ನೀವೇ ದೂರ ಆಗ್ತೀರಾ. ಯಾಕಂದರೆ ಈಗ ಆ ಸಕ್ಷಮತೆ ನಿಮಗೆ ಬಂದಿದೆ, ಅಂದರೆ ಆ ನಿರ್ಧಾರವನ್ನು ತಗೊಳ್ಳುವ ಒಂದು ಒಳ್ಳೆಯ ಮನಸ್ಥಿತಿ ನಿಮ್ಮಲ್ಲಿ ಉಂಟಾಗಿದೆ. ಅಂದರೆ ಯಾವುದು ಹೇಗೆ ಅಂತೇಳಿ ಗುರುತಿಸುವಂಥ ಸಕ್ಷಮತೆಯೊಂದಿಗೆ ನೀವು ಒಂದು ಬಲವಾದ ನಿರ್ಧಾರವನ್ನು ತಗೊಂಡು ಕೆಲವರಿಂದ ನೀವೇ ಹಿಂದೆ ಸರಿತೀರಾ, ಇಗ್ನೋರ್ ಮಾಡ್ತೀರಾ ಕೆಲವು ವಿಚಾರಗಳನ್ನು, ಕೆಲವು ಜನರನ್ನು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿ ನಿಮಗೆ ಯಾವುದೋ ರೀತಿಯಲ್ಲಿ ಒಂದು ಸುತ್ತಮುತ್ತ ವಾತಾವರಣದಲ್ಲಿರುವ ಜನರು ಅಷ್ಟು ಸರಿ ಇಲ್ಲ ಅಂಥೇಳಿ ಅನ್ನಿಸ್ತಾ ಇದೆ. ಅವರಿಂದ ನೀವೇ ದೂರವಾಗ್ತಾ ಇದ್ದಾರೆ, ಮೌನಕ್ಕೆ ಶರಣಾಗ್ತಾ ಇದ್ದೀರಾ. ಇದರಿಂದ ಯಾರೋ ಏನೋ ತಿಳ್ಕೊಳ್ತಾ ಇದ್ದಾರೆ, ಇಲ್ಲ ಹೇಳ್ತಾ ಇದ್ದಾರೆ ಯಾಕೆ ಹೀಗೆ ಬದಲಾಗಿದೆಯಾ ಅಂತೇಳಿ ಕೇಳ್ತಾ ಇದ್ದಾರೆ ಅಂದರೆ ಅವರಿಗೆ ಏನೋ ಒಂದು ಕಾರಣವನ್ನು ಕೊಟ್ಟು ಆದಷ್ಟು ನೀವು ಅವರಿಂದ ದೂರ ಇರ್ತಾ ಇದ್ದೀರಾ. ಇದು ನಿಮಗೆ ಒಳ್ಳೆಯ ಪ್ರಗತಿಯನ್ನು ಉಂಟು ಮಾಡುತ್ತೆ, ಮನಸ್ಸಿಗೆ ಶಾಂತಿ ಕೊಡೋದ್ರ ಜೊತೆಗೆ ನಿಮ್ಮನ್ನು ಒಂದು ಒಳ್ಳೆಯ ವಿಶೇಷವಾದ ದಿಕ್ಕಿಗೆ ಕೊಂಡೊಯ್ಯುತ್ತೆ. ಯಾಕಂದರೆ ಒಂದು ಹೊಸ ತಿರುವು ನಿಮ್ಮ ಜೀವನದಲ್ಲಿ ಬೇಕು ಅಂದರೆ ಹಳೆಯದನ್ನು ನಿಮ್ಗೆ ಯಾವುದು ಅಹಿತಕರಣ ಅದನ್ನು ಕಳ್ಕೊಳ್ಳೋದು ಇಲ್ಲಿ ಬಹಳ ಮುಖ್ಯವಾಗಿತ್ತು. ಅದನ್ನು ನೀವು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ.
ಹಾಗಾಗಿ ಇಲ್ಲಿ ಬಹುಬೇಗನೆ ಎಲ್ಲ ರೀತಿಯ ಒಂದು ಪರಿವರ್ತನೆ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಮೇಲೆ ಯಾರೋ ಒಂದು ಆರೋಪ ಮಾಡಿದ್ದಾರೆ, ಆ ಆರೋಪದಿಂದ ನೀವು ಮುಕ್ತವಾಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ. ಆದರೆ ಅದರಿಂದ ನಿಮಗೆ ಹೊರಗೆ ಬರಲಿಕ್ಕೆ ಆಗ್ತಾ ಇಲ್ಲ. ಒಂದು ರೀತಿಯ ಭಯ, ಆತಂಕ ಮೂಡ್ತಾ ಇದೆ. ಆ ಆರೋಪದಿಂದ ನಾನು ಮುಕ್ತವಾಗ್ತೀನಾ ಇಲ್ವಾ ಅಂತೇಳಿ ಇದೇ ಸಂದೇಹ ಬೇಡ ಅಂತೆ. ಅಂದರೆ ಇಲ್ಲಿ ನೀವು ಗುರುವಿನಲ್ಲಿ ಸಮರ್ಪಣೆ ಆಗಿದ್ದೀರಾ ಅಂದರೆ ನಿಮ್ಮಿಂದ ಒಂದು ವೇಳೆ ತಪ್ಪಾಗಿದ್ರೂ ಕೂಡ ನೀವು ಪಶ್ಚಾತ್ತಾಪ ಪಟ್ಟು ಗುರುವಿನಲ್ಲಿ ಶರಣಾದರೆ ಖಂಡಿತವಾಗಿಯೂ ಆ ಗುರುವು ನಿಮ್ಮನ್ನು ಕ್ಷಮಿಸ್ತಾರೆ, ಮತ್ತೊಮ್ಮೆ ನಿಮಗೊಂದು ಅವಕಾಶವನ್ನು ಕೊಡ್ತಾರೆ ನಿಮ್ಮನ್ನು ನೀವು ತಿದ್ಕೊಳ್ಳೋಕ್ಕೆ. ಅಂದರೆ ಇಲ್ಲಿ ನೀವು ತಿದ್ಕೊಳ್ತೀನಿ ಅನ್ನೋ ರೀತಿಲಿ ಪಶ್ಚಾತ್ತಾಪ ಪಡ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ನಿಮಗೆ ಮತ್ತೊಂದು ಅವಕಾಶ ಸಿಗುತ್ತೆ. ಹೆದರೋದು ಬೇಡ. ನೀವು ತಪ್ಪು ಮಾಡಿದ್ದಾಗೋಗಿದೆ, ಈಗ ಆ ತಪ್ಪನ್ನು ಸುಧಾರಣೆ ಮಾಡ್ಕೊಳ್ಳೋ ರೀತಿಲಿ ಪಶ್ಚಾತ್ತಾಪ ಪಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ನನ್ನ ರಕ್ಷಣೆ ಇಲ್ಲಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಗುರು ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಅವರ ಶರಣದಲ್ಲಿ ಹೋಗಿ ನೀವು ಮಾಡಿದ ತಪ್ಪುಗಳನ್ನು ಸಮರ್ಪಣೆ ಮಾಡಿ ಮತ್ತೊಂದು ಹೊಸ ಜೀವನಕ್ಕೋಸ್ಕರ ಯಾಚನೆ ಮಾಡಿ, ಅದು ಅವಕಾಶದ ರೂಪದಲ್ಲಿ ಒಂದು ಒಳ್ಳೆಯ ಸೋಲ್ ಎನರ್ಜಿಯ ಮೂಲಕ ನಿಮ್ಮ ಬಳಿ ಬರುತ್ತೆ. ಈ ಸಮಯದಲ್ಲಿ ನಿಮ್ಮನ್ನು ಅದು ರಕ್ಷಣೆ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನೋವಂತೂ ಸ್ವಲ್ಪ ಆಗೇ ಆಗತ್ತೆ. ಅಂದರೆ ಒಂದು ಪಾಠವನ್ನು ಕಲಿಬೇಕು ಅಂದರೆ ಗುರುವಿನಿಂದ ಒಂದು ಪೆಟ್ಟು ಸಿಕ್ಕೇ ಸಿಗುತ್ತೆ. ಅದೇ ರೀತಿ ಒಂದು ಸಣ್ಣದಾದ ಒಂದು ಪೆಟ್ಟು ಸಿಗುತ್ತೆ ನಿಮಗೆ ಗುರುವಿನಿಂದ ಅಲ್ಲ, ನೀವು ಯಾರ ಜೊತೆ ಒಂದು ಸಂಪರ್ಕ ಹೊಂದಿದ್ರು, ಯಾವ ವಿಚಾರದಲ್ಲಿ ಒಂದು ತಪ್ಪನ್ನು ಮಾಡಿದ್ರು ಅಲ್ಲಿಯ ಅಲ್ಲಿಂದಲೇ ಒಂದು ನಿಮಗೆ ಒಂದು ಪೆಟ್ಟು ಸಿಗುತ್ತೆ. ಇದರಿಂದ ಪಾಠವನ್ನು ಕಲ್ತಿದ್ದಾಗಿದೆ, ಗುರುವಿನ ಪಾದಗಳಲ್ಲಿ ಶರಣಾಗಿದ್ದಾಗಿದೆ. ಒಟ್ಟಾರೆಯಾಗಿ ನೀವು ಪಶ್ಚಾತ್ತಾಪ ಪಟ್ಟಿದ್ದೀರ ಈ ಸಮಯದಲ್ಲಿ ಅಂದರೆ ಇಲ್ಲಿ ಈ ಪ್ರಕೃತಿ ಆಗಿರ್ಬೋದು, ಬ್ರಹ್ಮಾಂಡ ಆಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳು, ಗುರುಶಕ್ತಿ ಈ ಸಮಯದಲ್ಲಿ ನಿಮ್ಮನ್ನು ಆಲಿಂಗನ ಮಾಡಿಕೊಂಡು ನಿಮಗೆ ಮತ್ತೊಂದು ಅವಕಾಶವನ್ನು ಕೊಡ್ತಾ ಇದೆ. ಖಂಡಿತ ಮತ್ತೆ ಪದೇ ಪದೇ ತಪ್ಪು ಮಾಡೋ ಹಾಗಿಲ್ಲ. ಪದೇ ಪದೇ ತಪ್ಪು ಮಾಡಿದರೆ ನಿಮ್ಮ ಕರ್ಮಗಳಿಗೆ ಜವಾಬ್ದಾರಿ ನೀವೇ ಆಗಿರ್ತೀರ. ಇಲ್ಲಿ ಗುರು ಒಮ್ಮೆ ಕ್ಷಮಿಸ್ತಾರೆ, ಎರಡು ಸಾರಿ ಕ್ಷಮಿಸ್ತಾರೆ, ಮೂರನೇ ಸಾರಿ ಅವರು ಕೂಡ ಒಂದು ಪೆಟ್ಟನ್ನು ಕೊಟ್ಟೇ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಮಾಡಿದ ತಪ್ಪನ್ನು ಒಪ್ಕೊಂಡಿದ್ದೀರಾ, ಕ್ಷಮೆಯನ್ನು ಯಾಚಿಸಿದ್ದೀರಾ, ಹಾಗೆ ಒಂದು ಪರಿವರ್ತನೆಯ ಅವಕಾಶವೆಂಬಂತೆ ಒಂದು ಹೊಸ ಜೀವನವನ್ನು ಬಯಸ್ತಾ ಇದ್ದೀರಾ, ಇಲ್ಲಿ ನಿಮಗೆ ಸಿಗ್ತಾ ಇದೆ. ಗುರು ಪ್ರಸನ್ನಗೊಂಡು ನಿಮಗೆ ಒಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಯಾವ ಎನರ್ಜಿ ಈ ಸಮಯದಲ್ಲಿ ಕಾಣ್ತಾ ಇದೆ ಅಂದರೆ ಒಂದು ಟ್ರೂತ್ ಕಡೆ ನಿಮ್ಮ ಪಯಣ ಶುರುವಾಗಿದೆ. ಖಂಡಿತವಾಗಿಯೂ ನಿಮ್ಮನ್ನು ಇದು ತುಂಬಾ ಸಫಲಗೊಳಿಸುತ್ತೆ. ಅಂದರೆ ನೀವು ಬಯಸ್ತಾ ಇರುವ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಿರ್ಬೋದು, ಇಲ್ಲ ಒಂದು ಮನೆ ತಗೊಳ್ಳುವ ಕನಸಾಗಿರ್ಬೋದು, ಇಲ್ಲ ಮಕ್ಕಳ ವಿಚಾರದಲ್ಲಿ ಒಂದು ಪರಿವರ್ತನೆ ಆಗಿರ್ಬೋದು, ಇಲ್ಲ ಅವರೊಂದು ಒಳ್ಳೆಯ ಹುದ್ದೆಗೆ ಹೋಗಬೇಕು, ಒಂದು ಒಳ್ಳೆಯ ಸ್ಥಾನಮಾನ ಗೌರವ ಪಡ್ಕೊಳ್ಬೇಕು ಅನ್ನೋ ಒಂದು ಆಸೆ ಆಗಿರ್ಬೋದು, ಇಚ್ಛೆ ಆಗಿರ್ಬೋದು, ಹಾಗೆ ಯಾವುದೋ ಒಂದು ವಿದೇಶದಲ್ಲಿ ಅವರಿಗೊಂದು ಯಾವುದೋ ಒಂದು ಉನ್ನತ ಸ್ಥಾನ ಬೇಕು ಅಂತ ಹೇಳಿ ನೀವು ಬಯಸ್ತಾ ಇರ್ಬೋದು, ಇಲ್ಲ ವ್ಯಾಸಂಗಕ್ಕೆ ಹೋಗಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸ್ತಾ ಇದ್ದೀರಾ ನಿಮ್ಮ ಎನರ್ಜಿಯ ಪ್ರಕಾರ ಅಂದರೆ ಇವೆಲ್ಲವೂ ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮ ಕಡೆ ಹರಿದು ಬರ್ತಾ ಇದೆ ಒಂದು ಸಮೃದ್ಧಿಯ ಮೂಲಕ. ಖಂಡಿತ ಇದಕ್ಕೆಲ್ಲ ಕಾರಣ ಈ ಸಮಯದ ನಿಮ್ಮ ಒಂದು ಪರಿವರ್ತನೆ, ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ಅದಕ್ಕೆ ಸಹಾಯ ಮಾಡ್ತದೆ. ಒಟ್ಟಾರೆಯಾಗಿ ನೀವು ಈ ಸಮಯದಲ್ಲಿ ಏನೆಲ್ಲ ಒಂದು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೋ ಅದು ಭಗವಂತನ ಯೋಜನೆಯಾಗಿದೆ, ಗುರುವಿನ ಯೋಜನೆಯಾಗಿ ಕನ್ವರ್ಟ್ ಆಗ್ತಾ ಇದೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ನೀವು ಒಂದು ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನೀವು ಏನೋ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಹಾಗೆ ನಿಮ್ಮ ಮುಂದಿನ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳೋಕೆ ಏನೋ ಒಂದು ಪ್ಲ್ಯಾನ್ ಹಾಕೊಳ್ತಾ ಇದ್ದೀರ ಅಂದರೆ ಅದರ ಉದ್ದೇಶವನ್ನು ಇಲ್ಲಿ ಅಳೆದು ತೂಗಲಾಗುತ್ತೆ. ಅದರ ಪ್ರಕಾರವೇ ನಿಮ್ಮ ಜೀವನಕ್ಕೆ ಒಂದು ಪರಿವರ್ತನೆ ಸಿಗುತ್ತೆ. ನೀವು ಏನನ್ನು ಬಯಸ್ತೀರೋ ಅದು ನಿಮಗೆ ಈ ಸಮಯದಲ್ಲಿ ಸಿಗುತ್ತೆ. ಹಾಗಾಗಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತಾ ಹೋಗ್ತೀರೋ, ಅಂದರೆ ನೀವು ಯಾವೆಲ್ಲ ಯೋಚನೆಗಳನ್ನು ಯೋಜನೆಗಳನ್ನು ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ನೀವು ಮಾಡ್ತಾ ಹೋಗ್ತೀರೋ ಅದು ನಿಮಗೆ ಸಿಗುತ್ತೆ. ಒಟ್ಟಾರೆಯಾಗಿ ಈ ಸಮಯವೇ ಅಂತಹದ್ದು ಒಂದು ಪ್ರಸಂಗವನ್ನು ಸೃಷ್ಟಿ ಮಾಡ್ತಾ ಇದೆಯಲ್ಲ. ಹಾಗಾಗಿ ನೀವು ಯಾವ ರೀತಿಯ ಯೋಜನೆಗಳನ್ನು ಯೋಚನೆಗಳನ್ನು ಸದಾ ನಿಮ್ಮ ಮನಸ್ಸಲ್ಲಿ ಒಂದು ಸಕಾರಾತ್ಮಕವಾಗಿ ಇಟ್ಕೊಳ್ಬೇಕು ಅನ್ನೋದು ಜ್ಞಾನ ಈ ಸಮಯದಲ್ಲಿ ನಿಮಗಿರಬೇಕು. ಯಾಕಂದರೆ ನೀವು ಕೆಟ್ಟದನ್ನು ಯೋಚಿಸ್ತಾ ಇದ್ದೀರಾ, ಇಲ್ಲ ಯೋಜಿಸ್ತಾ ಇದ್ದೀರಾ, ಯಾರಿಗೋ ಏನೋ ಕೆಟ್ಟದನ್ನು ಬಯಸ್ತಾ ಇದ್ದೀರಾ ಅಂದರೆ ಅದು ಕೂಡ ಮ್ಯಾನಿಫೆಸ್ಟ್ ಆಗುತ್ತೆ ಇಲ್ಲಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಒಂದು ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಯೋಜಿಸಬೇಕು. ಯಾರಿಗೋ ಕೆಟ್ಟದನ್ನು ಮಾಡೋದ್ರಿಂದ ಇಲ್ಲಿ ನಿಮಗೆ ಸಿಗೋದು ಏನೂ ಇಲ್ಲ ಅನ್ನುವ ಒಂದು ಸತ್ಯ ನಿಮಗಿಲ್ಲಿ ಅರಿವಾಗಿದೆ. ಅಂದರೆ ನನಗೆ ಯಾರೋ ಕೆಟ್ಟದನ್ನು ಬಯಸಿದ್ದಾರೆ ಅಂದರೆ ನನಗಲ್ಲಿ ಕೆಟ್ಟದ್ದು ಆಗಿದೆ ಅಂತ ಹೇಳಿ ನಾನು ಯಾಕೆ ಅಂದ್ಕೊಳ್ಬೇಕು? ಅದರ ಮಧ್ಯೆ ಗುರುವಿದಾರಲ್ಲ, ಆ ಗುರುವು ನನ್ನನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವ ಒಂದು ಬಲವಾದ ವಿಶ್ವಾಸ, ಸಂದೇಹರಹಿತವಾದ ಒಂದು ವಿಶ್ವಾಸ ನಿಮ್ಮನ್ನು ಈ ಸಮಯದಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಏನು ಯೋಜನೆಗಳಿದಾವೋ ಅವೆಲ್ಲವೂ ಕೈಗೂಡ್ತವೆ, ಮ್ಯಾನಿಫೆಸ್ಟ್ ಆಗ್ತವೆ. ಹಾಗಾಗಿ ನೀವು ಒಂದು ಒಳ್ಳೆಯ ಯೋಜನೆಯೊಂದಿಗೆ ನಿಮ್ಮ ಜೀವನದಲ್ಲಿ ಮುಂದುವರಿರಿ. ನಿಮ್ಮ ಮಕ್ಕಳ ಪರವಾಗಿ ಈ ಸಮಯದಲ್ಲಿ ನೀವು ಒಂದು ಯೋಜನೆ ಹಾಕೊಳ್ತಾ ಇದ್ದೀರಾ, ಒಂದು ಯಾವುದೋ ರೀತಿಯಲ್ಲಿ ಒಂದು ಪರಿವರ್ತನೆ ಬಯಸ್ತಾ ಇದ್ದೀರಾ ಅಂದರೆ ಅದಕ್ಕೋಸ್ಕರ ತಂದೆ ತಾಯಿಯಾಗಿ ನೀವು ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀರಾ. ಆ ಪ್ರಾರ್ಥನೆ ಮೇಲೆ ನಿಮ್ಗೆ ವಿಶ್ವಾಸ ಇದೆ, ಗುರುವು ನಡೆಸ್ಕೊಟ್ಟೇ ಕೊಡ್ತಾರೆ. ನಾನು ಯಾರಿಗಾದರೂ ಒಳ್ಳೇದು ಮಾಡಿದ್ದೀನಿ ಅಂದರೆ ನನಗದು ಒಳ್ಳೆಯ ರೀತಿಯಲ್ಲಿ ಸಿಕ್ಕೇ ಸಿಗುತ್ತೆ. ನನ್ನ ಮಕ್ಕಳ ಒಂದು ಪರಿವರ್ತನೆ ರೂಪದಲ್ಲಾಗಿರ್ಬೋದು, ಇಲ್ಲ ನೆಮ್ಮದಿ ಶಾಂತಿಯ ರೂಪದಲ್ಲಾಗಿರ್ಬೋದು ಅನ್ನೋ ರೀತಿಲಿ ನೀವು ಕನಸು ಕಂಡಿದ್ದೀರಾ, ಆ ಕನಸು ನನಸಾಗತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಒಂದು ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಹಾಗೆ ಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀರಾ. ಅದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಒಂದು ವೈಯಕ್ತಿಕ ವಿಚಾರದಲ್ಲಾಗಿರ್ಬೋದು, ಪರಿವರ್ತನೆ ಬೇಕು, ಇಲ್ಲ ಸಂಬಂಧಗಳಲ್ಲಿ ಸುಧಾರಣೆ ಬೇಕು, ಒಂದು ಒಳ್ಳೆಯ ಜೀವನ ಬೇಕು, ನೆಮ್ಮದಿ ಬೇಕು, ಶಾಂತಿ ಬೇಕು, ಆರೋಗ್ಯ ಬೇಕು, ಜೀವನ ಸಂಗಾತಿ ಬೇಕು, ಹಾಗೆ ಒಂದು ಮಗು ಬೇಕು, ಈ ರೀತಿಯೆಲ್ಲ ಅನೇಕ ರೀತಿಯ ಕನಸುಗಳನ್ನು ಹೊತ್ತು ಸಾಕ್ತಾ ಇದ್ದೀರಾ ಅಂದರೆ ಈ ಸಮಯದಲ್ಲಿ ನಿಮ್ಮ ಅವಶ್ಯಕತೆಗಳಿಗೆ ತಕ್ಕ ಹಾಗೆ ಆ ಗುರುವು ಯಾವೆಲ್ಲ ರೀತಿಯಲ್ಲಿ ಒಂದು ಬ್ಲೆಸ್ಸಿಂಗನ್ನು ಮಾಡ್ತಾ ಇದ್ದಾರೆ, ಹಾಗೆ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅಂದರೆ, ಕೆಲವರ ಎನರ್ಜಿಯ ಪ್ರಕಾರ ಒತ್ತಡಕ್ಕೆ ಜಾರೋದು ಬೇಡ, ಹಾಗೆ ಗಲಿಬಿಲಿಗೊಳ್ಳೋದು ಬೇಡ, ಜೀವನವೇ ಗೊಂದಲ ಅಂತೇಳಿ ನೋಡೋದು ಬೇಡ. ಸ್ವಲ್ಪ ಧ್ಯಾನ ಮಾಡಿ, ಗುರುವಿನ ಸ್ಮರಣೆ ಮಾಡಿ, ಸತ್ಕಾರ್ಯಗಳ ಕಡೆ ಗಮನ ಕೊಡಿ, ಹಾಗೆ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನು ಮಾಡಿ. ಇವೆಲ್ಲ ವಿಚಾರಗಳು ನಿಮ್ಮ ಜೀವನದಲ್ಲಿ ಹೊಸದೊಂದು ತಿರುವನ್ನು ತರೋದ್ರ ಜೊತೆಗೆ ನಿಮ್ಮ ಮನಸ್ಸಿಗೆ ಮಾನಸಿಕ ಶಾಂತಿಯನ್ನು ಉಂಟು ಮಾಡುತ್ತೆ. ಶಾಂತಿಯುತವಾದ ಮನಸ್ಸಿಗೆ ಒಂದು ಒಳ್ಳೆಯದು ತಾನಾಗೇ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ಮೊದಲನೇದಾಗಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಜೀವನದಲ್ಲಿ ಏನಾದರೂ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ದೀರಾ, ಒಂದು ಒಳ್ಳೆಯ ಸಾಧನೆ ವಿಚಾರದಲ್ಲಾಗಿರ್ಬೋದು, ಇಲ್ಲ ಪರಿವರ್ತನೆಯ ವಿಚಾರದಲ್ಲಾಗಿರ್ಬೋದು, ಕನಸು ಇಚ್ಛೆಗಳನ್ನು ಪೂರ್ಣಗೊಳಿಸುವ ವಿಚಾರದಲ್ಲಾಗಿರ್ಬೋದು, ಈ ರೀತಿಯ ಒಂದು ಆಸೆ ಆಕಾಂಕ್ಷೆಗಳಲ್ಲಿ ಸ್ವಲ್ಪ ಅಡೆತಡೆಗಳು ಉಂಟಾಗ್ತವಿಲ್ಲ ಅಂತಲ್ಲ, ಅಂದರೆ ಸ್ವಲ್ಪ ನಿಲ್ಲಿಸ್ತವೆ ಕೆಲವು ಸಮಯ ಸಂದರ್ಭಗಳು. ಆದರೆ ಅವು ಯಾಕೆ ನಿಲ್ಲಿಸ್ತವೆ ಅಂದರೆ ಅಲ್ಲಿ ಕೆಲವು ಪಾಠಗಳನ್ನು ಕೊಂಚ ರೂಪದಲ್ಲಿ ನೀವು ಕಲ್ಕೊಳ್ಬೇಕಾಗತ್ತೆ. ಯಾಕಂದರೆ ಮುಂದೆ ಹೋಗಿ ದೊಡ್ಡದಾಗಿ ಎಡೋದಕ್ಕಿಂತ ಇಲ್ಲಿ ಸಣ್ಣ ಮಟ್ಟಿಗೆ ಎಡುವುದಾಗ ನೀವು ಯಾವ ರೀತಿ ನಡಿಬೇಕು ಅಂತೇಳಿ ಸರಿಯಾಗಿ ತಿಳ್ಕೊಳ್ತೀರಾ. ಹಾಗಾಗಿ ಸ್ವಲ್ಪ ಅಡೆತಡೆಗಳು ಏರಿಳಿತಗಳು ಉಂಟಾಗ್ತಾ ಇದ್ದಾವೆ. ಆದರೆ ಖಂಡಿತವಾಗಿಯೂ ಅಂದರೆ ಭಗವಂತ ನಿಮಗೆ ಏನಾದರೂ ಕೊಡೋದಕ್ಕಿಂತ ಮೊದಲು ಅವರ ಯೋಜನೆಯ ಭಾಗವನ್ನಾಗಿಸ್ತಾರೆ ನಿಮ್ಮನ್ನು ಇಲ್ಲಿ ಮೊದಲು.
ಎರಡನೇದಾಗಿ ಆ ಗುರುವು ನಿಮ್ಮನ್ನು ನಿಮ್ಮ ಮೂಲಕವೇ ಅದನ್ನು ಪಡ್ಕೊಳ್ಳೋಕೆ ದಾರಿ ತೋರಿಸ್ತಾರೆ. ಅಂದರೆ ಗುರುವು ಇಲ್ಲಿ ಅವರೇ ಅದನ್ನು ನಿಮ್ಮ ಕೈಗೆ ತಂದುಕೊಡೋದಿಲ್ಲ, ಆದರೆ ಆ ದಾರಿಯನ್ನು ತೋರಿಸ್ತಾರೆ. ಅದನ್ನು ಪಡ್ಕೊಳ್ಳೋಕ್ಕೆ ನೋಡು ಅಲ್ಲಿದೆ, ಹೋಗಿ ತಗೋ ಅಂಥೇಳಿ ಕಳಿಸ್ತಾರೆ. ಆ ರೀತಿ ದಾರಿಯನ್ನು ತೋರಿಸ್ತಾರೆ. ಅದಕ್ಕೋಸ್ಕರನೇ ಅವರು ಇಲ್ಲಿ ನಿಮಗೆ ಎಲ್ಲ ರೀತಿಯ ಒಂದು ಸೂಚನೆ ಹಾಗೆ ಒಂದು ಸಕ್ಷಮತೆಯನ್ನು ಕೊಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ನಿಮ್ಮನ್ನು ಕೆಲವು ವಿಚಾರಗಳಿಂದ ಗಟ್ಟಿಗೊಳಿಸ್ತಾ ಇದ್ದಾರೆ, ಕೆಲವು ತಿರುವನ್ನು ಕೊಡ್ತಾ ಇದ್ದಾರೆ, ಹಾಗೆ ಕೆಲವು ಪರಿವರ್ತನೆಗಳನ್ನು ತಂದುಕೊಳ್ಳೋದ್ರ ಮೂಲಕ ನೀವು ಇರೋ ಒಂದು ಸಂಸಾರವೇ ಅಂದರೆ ಈ ಜಗತ್ತನ್ನು ಆಳಬೇಕು ಅಂತ ಆಸೆ ನಿಮಗಿಲ್ಲ, ನಿಮ್ಮ ಸಂಸಾರವನ್ನು ಸರಿಪಡಿಸ್ಕೊಳ್ಬೇಕು, ನಿಮ್ಮ ಮಕ್ಕಳ ಭವಿಷ್ಯವನ್ನು ಸೆಕ್ಯೂರ್ ಮಾಡಬೇಕು, ಹಾಗೆ ಸುಖ ಶಾಂತಿ ನೆಮ್ಮದಿಯೊಂದಿಗೆ ನಾವು ಜೀವನ ಸಾಗಿಸಬೇಕು ಅನ್ನೋ ನಿಮ್ಮ ಕನಸಿನ ಇಚ್ಛೆಯನ್ನು ಪೂರ್ಣಗೊಳಿಸಲಿಕ್ಕೆ ಹೊರಟಿದ್ದಾರೆ. ಈ ಸಮಯದಲ್ಲಿ ಗುರುವಿನ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿದ್ದೀರಾ ಅಂದರೆ ನಿಮ್ಮ ಭವಿಷ್ಯದ ಬಗ್ಗೆ, ನಿಮ್ಮ ಮುಂದಿನ ಜೀವನದ ಬಗ್ಗೆ ಬಹುದೊಡ್ಡದಾಗಿ ಒಂದು ಯೋಜನೆಯನ್ನು ಮಾಡಿಕೊಂಡಿದ್ದಾರೆ. ಅಂದರೆ ನಿಮ್ಮ ಒಂದು ಹೆಗಲ ಮೇಲೆ ಇರುವ ಜವಾಬ್ದಾರಿಗಳನ್ನು ನೀವು ನಿಭಾಯಿಸಿಕೊಳ್ಳುವಲ್ಲಿ ನಿಮಗೆ ಸಹಾಯ ಮಾಡ್ತಾರೆ. ನಿಮ್ಮ ಕರ್ತವ್ಯವನ್ನು ಪೂರೈಸ್ಕೊಳ್ಬೇಕು ಅಂಥೇಳಿ ಏನು ಅಂದ್ಕೊಂಡಿದ್ದಾರಲ್ಲ ಅದನ್ನು ನೀವು ಮಾಡಲೇಬೇಕು. ಯಾಕಂದರೆ ಕರ್ತವ್ಯಗಳಿಂದ ವಿಮುಖರಾದರೆ ಅದು ಒಂದು ಕರ್ಮದ ರೂಪದಲ್ಲಿ ನಿಮ್ಮನ್ನು ಮುಂದೆ ಕಾಡುತ್ತೆ. ಹಾಗಾಗಿ ಆ ಕರ್ತವ್ಯಗಳನ್ನು ನೀವು ನಿಭಾಯಿಸಬೇಕು ಅಂಥೇಳಿ ನಿಮ್ಮ ಮನಸ್ಸಲ್ಲಿ ಒಂದು ಯೋಜನೆಯನ್ನು, ಉತ್ತಮವಾದ ಯೋಜನೆಯಿಂದ ಮೂಡಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಹಾಗೆ ಒಂಟಿತನದಿಂದ ಇರಬೇಕು. ಅಂದರೆ ಮೌನವಾಗಿರಬೇಕು, ಸ್ವಲ್ಪ ನಿಮಗೋಸ್ಕರ ಸಮಯ ಕೊಡಬೇಕು. ಅಂದರೆ ನೀವು ಸ್ವಲ್ಪ ಒಬ್ಬಂಟಿಯಾಗಿರಬೇಕು. ಆಗ ನಿಮ್ಮ ಯೋಜನೆಗಳು ಯಾವ ರೀತಿ ಮಾಡಬೇಕು ಅನ್ನೋ ರೀತಿಲಿ ನಿಮಗೆ ಒಂದು ದಾರಿ ತೋರಿಸೋದ್ರ ಜೊತೆಗೆ ನಿಮ್ಮನ್ನು ನೀವು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು, ನಿಮ್ಮ ತಪ್ಪುಗಳೇನು, ಅಂದರೆ ನಿಮ್ಮಿಂದಾದ ತಪ್ಪುಗಳೇನು, ಅದನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಅನ್ನೋ ಜವಾಬ್ದಾರಿಯುತವಾದ ಒಂದು ಬದಲಾವಣೆ ನಿಮ್ಮಲ್ಲಿ ಮೂಡುತ್ತೆ. ಅನವಶ್ಯಕ ವಿಚಾರಗಳಲ್ಲಿ ಅಂದರೆ ಬೇಡದ ವಿಚಾರಗಳಲ್ಲಿ ಬೇಡದ ಜನರ ಜೊತೆ ಟೈಮನ್ನು ವ್ಯರ್ಥ ಮಾಡೋದನ್ನು ಆದಷ್ಟು ನೀವು ಬಿಡಬೇಕು. ಹಾಗೆ ಕೆಲವರನ್ನು ಇಗ್ನೋರ್ ಮಾಡಬೇಕು, ಕೆಲವು ವಿಚಾರಗಳನ್ನು ಇಗ್ನೋರ್ ಮಾಡಬೇಕು, ಹಾಗೆ ಇಲ್ಲ ಅನ್ನೋದನ್ನು ಕೂಡ ನೀವು ಇಲ್ಲಿ ಕಲ್ಕೊಳ್ಬೇಕು. ಅಂದರೆ ಯಾವ ರೀತಿ ಅಂದರೆ ಈಗ ಎಲ್ಲಿಗೋ ಬಾ ಅಂತ ಹೇಳಿ ಕರೀತಾ ಇದ್ದಾರೆ ಅಂದರೆ ಅಲ್ಲಿ ಹೋಗೋ ಅವಶ್ಯಕತೆ ಇರಲ್ಲ, ನಿಮ್ಗಲ್ಲಿ ಯಾವುದೇ ರೀತಿ ಒಂದು ಕೆಲಸ ಇರೋದಿಲ್ಲ. ಆದರೂ ಕೂಡ ಯಾರೋ ಬಂದು ನಿಮ್ಮನ್ನು ತಿರುಗಾಟಕ್ಕೆ ಕರೀತಾ ಇದ್ದಾರೆ ಅಂದರೆ ನಾನು ಬರೋದಿಲ್ಲ ಅನ್ನೋ ರೀತಿಲಿ ಹೇಳಬೇಕು ನೀವು. ಯಾಕಂದರೆ ಆ ಸಮಯವನ್ನು ನೀವು ಒಂದು ಒಳ್ಳೆಯದಕ್ಕೆ ಉಪಯೋಗಿಸ್ಕೊಳ್ಬೇಕು. ಒಂದು ಮುಂದಿನ ಯೋಜನೆ ಮಾಡೋದ್ರ ಬಗ್ಗೆ ಆಗಿರ್ಬೋದು, ಇಲ್ಲ ಅದನ್ನು ನಿಮ್ಮ ಪರಿವಾರಕ್ಕೆ ಕೊಡೋದ್ರ ಮೂಲಕ ಆಗಿರ್ಬೋದು, ಇಲ್ಲ ನಿಮ್ಮ ಬಗ್ಗೆ ನೀವು ಅದನ್ನು ಏನಾದರೂ ಒಂದು ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ಬೇಕು. ಹಾಗಂತ ಅಂದರೆ ಎಲ್ಲದಕ್ಕೂ ತಲೆಬಾಗಿ ಹೋಗೋಣ ಹೋಗೋಣ ಅನ್ನೋ ರೀತಿಲಿ ಎಲ್ಲದಕ್ಕೂ ಹ್ಞೂ ಅಂತ ಹೇಳಿ ಉಪಯೋಗಿಸ್ಬಾರ್ದು ಶಬ್ದವನ್ನು. ಕೆಲವೊಂದು ಸರಿ ಇಲ್ಲ ಅನ್ನೋದನ್ನು ಕೂಡ ನೀವು ಕೆಲವೊಂದು ಸರಿ ಕಲ್ಕೋಬೇಕು ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಅಂದರೆ ಜನರಿಗೆ ಸಹಾಯ ಮಾಡಿ, ಇಲ್ಲ ಅಂತಲ್ಲ, ಹಾಗಂತ ನೀವು ನಿಮ್ಮ ಒಂದು ಬೌಂಡ್ರಿ ಏನಿರುತ್ತಲ್ಲ ಅದನ್ನು ಮೀರಬೇಡ್ರಿ. ಅಂದರೆ ಯಾವ ರೀತಿ ಅಂದರೆ ಅವ್ರು ನಿಮ್ಮನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ ಅನ್ನೋ ರೀತಿಲಿ ಆಗಬಾರ್ದು. ಅದು ಪ್ರತಿ ಬಾರಿಯ ನಿಮ್ಮ ಸಹಾಯ ಒಂದು ಒಳ್ಳೆಯ ರೀತಿಲಿ ಅದು ಅನುಕೂಲವಾಗಬೇಕು, ಅಂದರೆ ಅವರಿಗೆ ಉಪಯೋಗಕ್ಕಾಗಬೇಕು, ಅಂಥವರಿಗೆ ಸಹಾಯ ಮಾಡಿ. ಅದು ಬಿಟ್ಟು ನಿಮ್ಮನ್ನು ಪದೇ ಪದೇ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅವರ ಸ್ವಾರ್ಥಕ್ಕೆ ಅನ್ನೋದಾದರೆ ಆ ಸಹಾಯ ನೀವು ಮಾಡಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಆ ರೀತಿಯ ಒಂದು ಯೋಚನೆ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಮೂಡಿದೆ, ಅದಕ್ಕೋಸ್ಕರನೇ ಈ ವಿಚಾರ ನಿಮ್ಮ ಸಂಪರ್ಕಕ್ಕೆ ಬಂದಿದೆ.
ಇಲ್ಲ ಅಂದರೆ ಇನ್ನೊಂದು ರೀತಿಯ ಒತ್ತಡಕ್ಕೆ, ಖಿನ್ನತೆಗೆ ನೀವೇ ಒಳಗಾಗ್ಬಿಡ್ತೀರ. ಅಯ್ಯೋ ನನ್ನಿಂದ ಸಹಾಯ ಪಡ್ಕೊಂಡ್ರು ಈ ರೀತಿ ಎಲ್ಲ ಅದನ್ನು ಅನರ್ಥವಾಗಿ ಉಪಯೋಗಿಸ್ಕೊಂಡ್ರಲ್ಲ ಅನ್ನೋ ರೀತಿಲಿ ಮತ್ತೊಂದು ಸರಿ ಖಿನ್ನತೆಗೆ ಜಾರುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ನೀವು ಸಮಯಕ್ಕೆ ಅನುಗುಣವಾಗಿ ಒಂದು ಯಾವ ರೀತಿ ಅದನ್ನು ಸಹಾಯ ಮಾಡಬೇಕು, ಆ ಸಹಾಯ ಎಷ್ಟರ ಮಟ್ಟಿಗೆ ಅವರಿಗೆ ಉಪಯೋಗ ಆಗುತ್ತೆ, ಅವರು ಅರ್ಹರ ಆ ಸಹಾಯಕ್ಕೆ ಅನ್ನೋ ರೀತಿಲಿ ಯೋಚನೆ ಮಾಡಿ ಆ ಬೌಂಡ್ರಿಯಲ್ಲಿ ನೀವು ಸಹಾಯ ಮಾಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ನನ್ನ ಶರಣದಲ್ಲಿದ್ದೀರಾ ಅಂದರೆ ನಾನು ಖಂಡಿತ ನಿಮಗೆ ಅನನ್ಯವಾಗಿ ಮಾರ್ಗದರ್ಶನವನ್ನು ಮಾಡ್ತಾ ಹೋಗ್ತೀನಿ, ನನ್ನ ಯೋಜನೆಯ ಭಾಗವಾಗಿಸ್ತೀನಿ, ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಟ್ಟದನ್ನು ನಿವಾರಣೆ ಮಾಡ್ತಾ ಹೋಗ್ತೀನಿ. ನೀವು ಅಂದರೆ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿಯನ್ನು ನಾನು ಸೃಷ್ಟಿ ಮಾಡಿಕೊಡ್ತೀನಿ. ನಿಮ್ಗೆ ಯಾವ್ದು ಬೇಕು ಯಾವ್ದು ಬೇಡ ಅನ್ನುವುದರ ಗಮನವನ್ನು ನಾನು ವಹಿಸ್ತೀನಿ, ಸಂಪೂರ್ಣ ಭಾರವನ್ನು ಭರಿಸ್ತೀನಿ. ಹಾಗೆ ನೀವು ಒಬ್ಬಂಟಿಯಲ್ಲ, ನನ್ನ ಸಹಾಯವನ್ನು ನೀವು ಯಾವಾಗ ಬಯಸಿದರೂ ಕೂಡ ಅದು ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಹೇಳ್ತಿದ್ದಾರೆ. ನಾನು ನೇರವಾಗಿ ನಿಮ್ಮ ಸಂಪರ್ಕಕ್ಕೆ ಬರ್ತೀನಿ, ಕನಸಿನ ಮೂಲಕ ಕಮ್ಯುನಿಕೇಟ್ ಆಗ್ತೀನಿ ಅನ್ನೋ ರೀತಿಲಿ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಸುತ್ತ ಒಂದು ಸುರಕ್ಷಾ ಚಕ್ರವನ್ನು ನಾನು ಆಗಲೇ ಸೃಷ್ಟಿ ಮಾಡಿದ್ದೀನಿ. ನನ್ನ ಶರಣದಲ್ಲಿ ಬಂದ ತಕ್ಷಣವೇ ನೀವು ಸಂಪೂರ್ಣವಾಗಿ ನನ್ನ ಜವಾಬ್ದಾರಿಯಾಗಿದ್ದೀರಿ, ನನ್ನ ಯೋಜನೆಯ ಭಾಗವಾಗಿದ್ದೀರಿ. ಹಾಗಾಗಿ ನಿಮ್ಮನ್ನು ಅಷ್ಟು ಸುಲಭಕ್ಕೆ ಯಾರೂ ಕೂಡ ವಂಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮನಸ್ಸಿಗೂ ಕೂಡ ಬರುತ್ತೆ ಅಂತ ವಿಚಾರಗಳು. ಯಾರಾದರೂ ನಿಮ್ಮನ್ನು ವಂಚಿಸ್ಲಿಕ್ಕೆ ಬಂದರೆ, ಇಲ್ಲ ಯಾರಾದರೂ ನಿಮಗೆ ಕೆಟ್ಟದ್ದು ಮಾಡಲಿಕ್ಕೆ ಬಂದರೆ ಅವರ ಒಂದು ನೇರ ಒಂದು ವರ್ತನೆ ನಿಮಗೆ ಗಮನಕ್ಕೆ ಬರುತ್ತೆ. ನಿಮ್ಮ ಅಂತರಾತ್ಮದ ಮೂಲಕ, ಆತ್ಮಸಾಕ್ಷಿಯ ಮೂಲಕ ಅದು ನಿಮಗೆ ತಿಳಿಸುತ್ತೆ. ಅದು ನಾನೇ ಆಗಿದ್ದೀನಿ, ಅರಿವಿನ ಮೂಲಕ ಗುರುವಾಗಿದ್ದೀನಿ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಗುರುತಿಸ್ತಾ ಇದ್ದೀರಾ ಯಾರು ಹೇಗೆ ಏನು ಎತ್ತ ಅಂಥೇಳಿ. ಹಾಗಾಗಿ ಯಾವುದೇ ಸಂದರ್ಭದಲ್ಲಾಗಿರ್ಬೋದು, ಎಲ್ಲೋ ಹೋದಾಗಲಾಗಿರ್ಬೋದು, ನೀವು ಅಲ್ಲಿಯ ಒಂದು ಸುತ್ತಮುತ್ತ ವಾತಾವರಣವನ್ನು ಗಮನಿಸ್ತಾ ಇದ್ದೀರಾ. ಅಂಥ ಒಂದು ಒಳ್ಳೆಯ ಸಕ್ಷಮತೆ ನಿಮ್ಮಲ್ಲಿ ಬಂದಿದೆ ಅಂದರೆ ನಿಮ್ಮಲ್ಲಿರುವ ಅನಾಹತ ಚಕ್ರ ಜಾಗೃತಗೊಂಡಿದೆ. ಅಂದರೆ ಕೆಲವರ ಮನಸ್ಥಿತಿಯನ್ನು ನೀವು ಅಳೆದು ತೂಗುವಂಥ ಒಂದು ಯೋಗ್ಯತೆಯನ್ನು ಹೊಂದಿದ್ದೀರಾ ಅನ್ನೋ ರೀತಿಲಿ, ಅಂದರೆ ಅವರ ಯೋಗ್ಯತೆಯನ್ನು ಬಿಂಬಿಸ್ತಾ ಇದ್ದೀರಾ ಅಂತಲ್ಲ, ಆದರೆ ಅವರು ನಿಮ್ಮ ಬಗ್ಗೆ ಯಾವ ರೀತಿ ಒಂದು ಯೋಚನೆ ಮಾಡ್ತಾ ಇದ್ದಾರೆ, ಯೋಜನೆ ಮಾಡ್ತಾ ಇದ್ದಾರೆ ಅಂತೇಳಿ ನಿಮಗೆ ಕಾಣುತ್ತೆ. ಅಂದರೆ ಒಳ ಮನಸ್ಸಿನಿಂದ ಅದನ್ನು ನೀವು ಗುರುತಿಸ್ತೀರಾ. ಭೌತಿಕವಾಗಿ ಅವರಿಗೆ ಹೇಳದಿದ್ರು ಅವರು ಇದೇ ಉದ್ದೇಶ ಇಟ್ಕೊಂಡು ನನ್ನ ಬಳಿ ಬಂದಿದ್ದಾರೆ ಅಂತೇಳಿ ಈ ಸಮಯದಲ್ಲಿ ನಿಮಗೆ ತಿಳಿತಾ ಇದೆ ಅಂದರೆ ನಿಮ್ಮ ಥರ್ಡ್ I open ಆಗಿದೆ ಅಂತ ಹೇಳಿ ಅರ್ಥ. ಅಲ್ಲಿಗೆ ನೀವು ಎಲ್ಲೋ ಒಂದು ರೀತಿಯಲ್ಲಿ ಆಧ್ಯಾತ್ಮಿಕ ಪಯಣದಲ್ಲಿ ಗುರುವಿನ ಶರಣದಲ್ಲಿ ಸಾಗ್ತಾ ಇರೋದ್ರಿಂದ ಆ ಗುರುವಿನ ಮಾರ್ಗದರ್ಶನದಿಂದ, ಅವರ ಸಂಪರ್ಕದಿಂದ, ಅವರ ಸಕಾರಾತ್ಮಕ ಊರ್ಜೆಗಳೊಂದಿಗೆ ನೀವು ಬೆರೀತಾ ಇರೋದ್ರಿಂದ ನಿಮ್ಮಲ್ಲಿ ಆ ಸಕ್ಷಮತೆ ಈ ಸಮಯದಲ್ಲಿ ಮೂಡಿದೆ. ಒಂದು ಎನರ್ಜಿ ನಿಮ್ಮನ್ನು ಗೈಡ್ ಮಾಡ್ತಾ ಇದೆ. ಅಂದರೆ ನಿನ್ನ ಗೋಲ್ ಇದಾಗಿದೆ, ಇದನ್ನು ನೀನು ರೀಚ್ ಮಾಡಬೇಕು. ಅಂದರೆ ಈ ರೀತಿಯ ಒಂದು ಉದ್ದೇಶ ಪೂರ್ವಕವಾಗಿ ನಿಮ್ಮನ್ನು ಯಾವುದೋ ಒಂದು ಊರ್ಜೆ ಸಕಾರಾತ್ಮಕವಾಗಿ ಎಚ್ಚರಿಸ್ತಾ ಇದೆ ಅಂದರೆ ಇದು ಯಾವುದೋ ಒಂದು ಸಂಚಿತ ಕರ್ಮದ ಪುಣ್ಯ ಈ ಸಮಯದಲ್ಲಿ ನಿಮ್ಮನ್ನು ಬೆಂಬಲಿಸ್ತಾ ಇದೆ. ಅದಕ್ಕೋಸ್ಕರನೇ ಆ ಗುರುವು ಈ ಸಮಯದಲ್ಲಿ ನಿಮ್ಮನ್ನು ಅವರ ಕಡೆ ಆಕರ್ಷಣೆ ಮಾಡ್ಕೊಂಡಿದ್ದಾರೆ, ನಿಮಗೆ ಜ್ಞಾನ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳೊಂದಿಗೆ ನೀವು ಸಾಕ್ತಾ ಇದ್ದೀರಾ. ಹಾಗೆ ನಿಮ್ಮ ಕುಟುಂಬದಲ್ಲಿ ಯಾರೋ ನಿಮ್ಮನ್ನು ನಿಂದಿಸ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ, ಪದೇ ಪದೇ ನೀವು ಮಾಡೋ ಕೆಲಸದಲ್ಲೆಲ್ಲ ಅಡೆತಡೆ ತರ್ತಾ ಇದ್ದಾರೆ, ಮಾಡಿದ್ದಕ್ಕೆಲ್ಲ ಏನಾದರೂ ಒಂದು ಕಾರಣ ಹುಡುಕಿ ತೆಗಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಈಗ ಅದ್ರ ಬಗ್ಗೆ ನೀವು ಅಷ್ಟಾಗಿ ಲಕ್ಷ್ಯ ಕೊಡ್ತಾಯಿಲ್ಲ. ಹಿಂದಾದರೆ ಅಳ್ತಿದ್ರಿ, ಇಲ್ಲ ಜಗಳ ಮಾಡ್ತಾಯಿದ್ರಿ, ಇಲ್ಲ ಕೋಪ ಮಾಡ್ಕೊಳ್ತಿದ್ರಿ, ಇಲ್ಲ ಒಂಟಿತನದ ಫೀಲ್ ಮಾಡ್ಕೊಳ್ತಾ ಇದ್ರಿ. ಈಗ ಹಾಗಲ್ಲ, ಅವರು ಆಡ್ತಾನೆ ಇರ್ತಾರೆ. ಯಾಕಂದರೆ ಅವ್ರ ಸ್ವಭಾವನೇ ಅಂಥದ್ದು ಅಂತೇಳಿ ಅವರನ್ನು ನೀವು ಎಷ್ಟು ಬೇಕೋ ಅಷ್ಟೇ ಉಪಯೋಗಿಸ್ಕೊಳ್ತಿದ್ದಾರೆ. ನಿಮ್ಮಿಂದ ಅವರಿಗೋಸ್ಕರ ಏನು ಮಾಡಬೇಕಲ್ಲ ಒಂದು ಕರ್ತವ್ಯದ ರೂಪದಲ್ಲಿ ಅದನ್ನು ಮಾಡ್ತಾಯಿದ್ರೆ ಅದಕ್ಕೆ ತಕ್ಕ ಹಾಗೆ ನೀವು ಈಗ ಒಂದು ಆತ್ಮಸ್ಥೈರ್ಯದಿಂದ ಆ ವಿಚಾರಗಳನ್ನು ಎಷ್ಟರ ಮಟ್ಟಿಗೆ ನಿಮ್ಮ ಕರ್ತವ್ಯನ ನಿಭಾಯಿಸಬೇಕಲ್ಲ ಅಷ್ಟರ ಮಟ್ಟಿಗೆ ಕರ್ತವ್ಯನ ನಿಭಾಯಿಸಿ ಜವಾಬ್ದಾರಿಯನ್ನು ನಿಭಾಯಿಸ್ತಾ ನೀವು ನಿಮ್ಮ ಜೀವನದ ಕಡೆ ಹಾಗೆ ನಿಮ್ಮ ಬಗ್ಗೆ ಕೇರ್ ಮಾಡ್ತಾ ಇದ್ದೀರಾ. ಇದು ಒಳ್ಳೆಯ ಒಂದು ತಿರುವು. ನಿಮ್ಮ ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದೀರಾ, ಹಾಗೆ ನಿಮ್ಮನ್ನು ಕೂಡ ಒಂದು ಸಕ್ಷಮಗೊಳಿಸ್ತಾ ಇದ್ದೀರಾ. ಒಂದು ಒಳ್ಳೆಯ ರೀತಿಯಲ್ಲಿ ತಗೊಂಡೋಗ್ಲಿಕ್ಕೆ ಎಲ್ಲ ರೀತಿಯಲ್ಲೂ ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ಖಿನ್ನತೆ, ಗೊಂದಲ, ಒತ್ತಡದಿಂದ ಹೊರಗೆ ಬರ್ತಾ ಇದ್ದೀರಾ. ಹಾಗಾಗಿ ಧ್ಯಾನ ಮಾಡಿ, ಗುರುವಿನ ನಾಮಸ್ಮರಣೆ ಮಾಡಿ, ಎಷ್ಟಾಗುತ್ತೋ ಅಷ್ಟು ಒಂದು ಪ್ರಾಣಿ ಪಕ್ಷಿಗಳಿಗೆ ಸೇವೆ ಮಾಡಿ, ಅವರನ್ನು ನೋಡಿ, ಅವುಗಳನ್ನು ನೋಡಿ ಖಂಡಿತವಾಗಿ ನಿಮ್ಮ ಮನಸ್ಸಿಗೆ ಸಂತೋಷ ಸಿಗುತ್ತೆ, ಬಲ ಬರುತ್ತೆ, ಹಾಗೆ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅವುಗಳಿಗೆ ಏನಾದರೂ ಆಹಾರ ಕೊಟ್ಟಾಗ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕರ್ಮ ಆಗ್ಬಿಡತ್ತೆ, ಇಲ್ಲ ಅಂತಲ್ಲ, ಕೆಟ್ಟದಾಗಿರ್ಬೋದು ಒಳ್ಳೆಯದಾಗಿರ್ಬೋದು ಮನುಷ್ಯನಿಂದ ಆಗತ್ತೆ ಸಮಯ ಸಮಯಕ್ಕೆ ಅನುಗುಣವಾಗಿ. ಹಾಗೆ ಇಲ್ಲಿ ಕೆಟ್ಟದನ್ನು ಕಳ್ಕೊಳ್ಳೋಕ್ಕೂ ಒಂದು ದಾರಿ ಇರುತ್ತೆ, ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೂ ಇಲ್ಲಿ ಅತ್ಯುತ್ತಮವಾದ ದಾರಿಯನ್ನು ನಮಗೆ ಆ ಗುರುವು ತೆರೆದುಕೊಳ್ಳುವಂತೆ ಮಾಡ್ತಾರೆ. ಅಲ್ಲಿವರೆಗೂ ಕರ್ಕೊಂಡೋಗ್ಬಿಡ್ತಾರೆ, ನೋಡು ಈ ಕೆಲಸ ಮಾಡು, ಇದರಿಂದ ನಿನಗೆ ಅಂಟ್ಕೊಂಡಿರುವ ದೋಷಗಳು ನಿವಾರಣೆ ಆಗ್ತವೆ ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮಗೆ ಒಂದು ಯೋಜನೆಯನ್ನು ಹಾಕ್ಕೊಟ್ಟಿದ್ದಾರೆ. ಅದರ ಪ್ರಕಾರ ನೀವು ಅನೇಕ ರೀತಿಯ ಪ್ರಾಣಿ ಪಕ್ಷಿಗಳಿಗೆ, ನಿಸ್ಸಹಾಯಕರಿಗೆ ನಿಮ್ಮ ಕೈಲಾದ ಸಹಾಯವನ್ನು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವದಿಂದ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮಲ್ಲಿರುವ ಅನೇಕ ರೀತಿಯ ಸಂಚಿತ ಕರ್ಮದ ದೋಷಗಳು ನಿವಾರಣೆ ಆಗ್ತಾ ಇದ್ದಾವೆ. ನೀವು ಅಂದ್ಕೊಂಡಿದ್ದನ್ನು ಪಡ್ಕೊಳ್ಳೋಕ್ಕೆ ಒಳ್ಳೆಯ ಕರ್ಮಗಳು ಕೂಡ್ತಾ ಇದ್ದಾವೆ. ಒಟ್ಟಾರೆಯಾಗಿ ನಿಮ್ಮ ಜೀವನ ಒಂದು ಬದಲಾವಣೆಯತ್ತ ಸಾಗ್ತಾ ಇದೆ. ಮನೆ ಅಂದರೆ ಒಂದು ಕುಟುಂಬ ಚೆನ್ನಾಗಿರಬೇಕು ಅಂದರೆ ಅಲ್ಲಿ ಒಬ್ಬರ ಪರಿಶ್ರಮ ಬಹಳ ಮುಖ್ಯವಾಗಿರುತ್ತೆ, ಅದು ನೀವೇ ಅಂತೇಳಿ ಬರ್ತಾ ಇದೆ. ನಿಮ್ಮ ಒಂದು ಸಣ್ಣ ಪ್ರಯತ್ನ ಇದೆಯಲ್ಲ, ಪ್ರಾಮಾಣಿಕ ಪ್ರಯತ್ನ, ಆ ಕುಟುಂಬವನ್ನು ಖಂಡಿತವಾಗಿಯೂ ಬದಲಾಯಿಸುತ್ತೆ. ಮೊದಲು ಮೊದಲು ಕಷ್ಟ ಅನಿಸುತ್ತೆ, ಯಾಕಂದರೆ ನಾಲ್ಕು ಕರ್ಮಗಳನ್ನು ಸರಿಪಡಿಸೋದು ಅಷ್ಟು ಸುಲಭದ ಮಾತಲ್ಲ. ಆದರೆ ನೀವು ಪ್ರೇರಣೆಯಾದರೆ ಖಂಡಿತವಾಗಿಯೂ ಆ ಬದಲಾವಣೆಯನ್ನು ನೀವು ಕಾಣ್ತೀರಾ. ಒಟ್ಟಾರೆಯಾಗಿ ನಿಮ್ಮ ಮಕ್ಕಳಲ್ಲಿ ಒಂದು ಒಳ್ಳೆಯ ಬದಲಾವಣೆ ಉಂಟಾಗಿದೆ. ಇದರ ಸಂತೋಷ ನಿಮ್ಮನ್ನು ಈ ಸಮಯದಲ್ಲಿ ಆವರಿಸಿದೆ. ನಿಮ್ಮ ಜೀವನದಲ್ಲಿ ನೀವು ಆದಷ್ಟು ಬೇಗನೆ ಒಂದು ಸೆಲೆಬ್ರೇಟ್ ಮಾಡ್ತೀರಾ, ಒಂದು ಆಚರಣೆಯನ್ನು ಮಾಡ್ತೀರಾ, ಒಂದು ಸಂತೋಷದ ವಿಚಾರವನ್ನು. ಅದು ಯಾವುದೋ ಒಂದು ವಿಚಾರದಲ್ಲಿ ಅಂದರೆ ನಿಮ್ಮನ್ನು ಬಂದು ತಲುಪ್ತಾ ಇದೆ ಆಕರ್ಷಕ ರೂಪದಲ್ಲಿ. ಹಾಗಾಗಿ ನೀವು ಆಶ್ಚರ್ಯ ಕೂಡ ಆಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಆದಷ್ಟು ಬೇಗನೆ ನಿಮಗೆ ಇಷ್ಟವಾದವರನ್ನು ಭೇಟಿ ಆಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇದರಿಂದ ನಿಮಗೊಂದು ಸಹಾಯವೂ ಸಿಗುತ್ತೆ, ತುಂಬಾ ಖುಷಿನೂ ಆಗುತ್ತೆ. ಹಾಗೆ ಉಡುಗೊರೆ ಒಂದು ನಿಮ್ಮನ್ನು ಬಂದು ಆದಷ್ಟು ಬೇಗನೆ ತಲುಪುತ್ತೆ. ಹಾಗೆ ಬಾಬಾರವರ ಅಂದರೆ ಶಿರಡಿಗೆ ಬಾಬಾರವರು ನಿಮ್ಮನ್ನು ಕರೆಸ್ಕೊಳ್ಳುವ ಯೋಜನೆಯನ್ನು ಮಾಡ್ತಿದ್ರೆ ಆದಷ್ಟು ಬೇಗ ನೀವು ಶಿರಡಿ ಯಾತ್ರೆಯನ್ನು ಕೈಗೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನೀವು ನಿಮ್ಮ ಜೀವನದಲ್ಲಿ ಖುಷಿಯಾಗಿರುವ ಸಮಯ ಈಗಾಗಲೇ ಬರ್ತಾ ಇದೆ, ಬಂದಿದೆ ಅಂತೇಳಿ ಇಲ್ಲಿ ಬರ್ತಾ ಇದೆ ಕೆಲವರ ವಿಚಾರದಲ್ಲಿ. ಅಂದರೆ ಒಂದು ಸಂತೃಪ್ತ ಮನೋಭಾವ ಇದೆ, ಇಷ್ಟೊಂದು ಬದಲಾವಣೆ ಆಗಿದೆಯಲ್ಲ, ಇನ್ನು ಮುಂದೆ ಇನ್ನೂ ಹೆಚ್ಚು ಬದಲಾವಣೆ ಆಗುತ್ತೆ, ನಾನು ಅಂದ್ಕೊಂಡಿದ್ದೆಲ್ಲದರಲ್ಲೂ ಒಂದು ಪರಿವರ್ತನೆ ಸಿಗುತ್ತೆ ಅನ್ನೋ ಸಮಾಧಾನ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿದೆ. ಇದೇ ಸಮಾಧಾನ, ಇದೇ ಸಂಯಮ, ಇದೇ ತಾಳ್ಮೆ ನಿಮ್ಮ ಜೀವನವನ್ನು ಬೆಳಗತ್ತೆ. ಅಂದರೆ ನೀವು ಕತ್ತಲೆಯಲ್ಲಿ ಇದ್ದೀರಾ ಅಂದರೆ ಆ ಕತ್ತಲೆಯಿಂದ ಹೊರಗೆ ಬರಲಿಕ್ಕೆ ನಿಮಗೊಂದು ಬೆಳಕು ಮೂಡ್ತಾ ಇದೆ, ಅಂದರೆ ಕಾಣಿಸ್ತಾ ಇದೆ. ಖಂಡಿತ ಆ ಬೆಳಕು ಗುರುವಿನ ಆಸರೆಯಾಗಿದೆ. ಆ ಆಸರೆಯೊಂದಿಗೆ ನೀವು ಜೀವನದಲ್ಲಿ ಒಂದು ಕತ್ತಲೆಯಿಂದ ಹೊರಗೆ ಬರ್ತೀರಾ. ನಿಮ್ಮನ್ನು ನೀವು ಪರಿವರ್ತನೆಗೊಳಿಸಿಕೊಳ್ಳೋದ್ರ ಜೊತೆಗೆ ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳನ್ನು ಕೂಡ ಈ ಸಮಯದಲ್ಲಿ ಪರಿವರ್ತನೆಗೊಳಿಸ್ತಾ ಇದ್ದೀರಾ. ನಿಮ್ಮ ಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ತಾಳ್ಮೆಯಿಂದ, ಸಂಯಮದಿಂದ ವರ್ತಿಸ್ಬೇಕು. ಯಾಕಂದರೆ ಒಂದೇ ಸರಿ ಫಲ ಸಿಗೋದಿಲ್ಲ, ಪರಿಶ್ರಮ ಇರಬೇಕು. ಆ ಪರಿಶ್ರಮ ನಿಮ್ಮದು ನಿಷ್ಠೆಯಿಂದ ಸಾಗ್ತಾ ಇರೋದ್ರಿಂದ ಖಂಡಿತವಾಗಿ ಉತ್ತಮವಾದ ಫಲಿತಾಂಶವೇ ನಿಮಗೆ ಸಿಗತ್ತೆ. ಈ ಸಮಯದಲ್ಲಿ ಕೆಲವು ಸಹಾಯಗಳು ನಿಮಗೆ ಸಿಗ್ತವೆ. ಯಾವ ರೀತಿ ನಿಮಗೆ ಬೇಕಲ್ಲ ಸಹಾಯಗಳು, ಅದೇ ರೀತಿ ಸಹಾಯಗಳು ನಿಮ್ಮ ಬಳಿ ಬರ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ. ಅಂದರೆ ಅದು ಒಂದು ಡಿವೈನ್ ಮೆಸೇಜ್ ಮೂಲಕ ಆಗಿರ್ಬೋದು, ಇಲ್ಲ ಒಂದು ಡಿವೈನ್ ಒಂದು ಆಶೀರ್ವಾದದ ಮೂಲಕ ಆಗಿರ್ಬೋದು. ಹಾಗೆ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಗೈಡೆನ್ಸ್ ಬೇಕೋ, ಯಾವೆಲ್ಲ ರೀತಿಯಲ್ಲಿ ಒಂದು ಸೂಚನೆ ಬೇಕೋ, ಯಾವೆಲ್ಲ ರೀತಿಯಲ್ಲಿ ಒಂದು ಪರಿವರ್ತನೆ ಬೇಕೋ, ಒಂದು ಆಶೀರ್ವಾದ ಬೇಕೋ, ಅದೆಲ್ಲದೂ ಈ ಸಮಯದಲ್ಲಿ ನಿಮ್ಮ ಬಳಿ ಬರ್ತಾ ಇದೆ, ಆಕರ್ಷಣೆ ಆಗ್ತಾ ಇದೆ. ಆ ರೀತಿಯ ಒಂದು ಸಕ್ಷಮತೆಯನ್ನು ನೀವು ಹೊಂದಿದ್ದೀರಾ, ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಹೊಂದಿ. ಒಟ್ಟಾರೆಯಾಗಿ ನಿಮ್ಮ ಮನಸ್ಸು ಬಹಳನೇ ಅಂದರೆ ಬಹಳನೇ ಬದಲಾವಣೆಯಾಗಿದೆ. ನಿಮ್ಮ ಹೃದಯ ಪರಿಶುದ್ಧವಾಗಿದೆ, ನಿಮ್ಮದೊಂದು ಪವಿತ್ರ ಆತ್ಮವಾಗಿದೆ. ಹಾಗಾಗಿ ನಿಮ್ಮ ಬಳಿ ಎಲ್ಲದೂ ತಾನಾಗಿಯೇ ಹರಿದು ಬರ್ತಾ ಇದೆ. ಈ ರೀತಿಯ ಸಂದೇಶ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಕೊಡ್ತಾ ಇದ್ದಾರೆ. ಈ ಮಾತುಗಳು, ಈ ವಿಶೇಷವಾದ ಒಂದು ಸಂದೇಶ ನಿಮ್ಮ ಮನಸ್ಸಿಗೆ ರೆಸೊನೇಟ್ ಆದರೆ, ನಿಮ್ಮ ವೈಯಕ್ತಿಕ ಜೀವನಕ್ಕೆ ರೆಸೊನೇಟ್ ಆದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.
ಹರೇ ಹರೇ.